पूज्याय राघवेन्द्राय सत्यधर्मरताय च भजतां।
ಶುಕ್ಲಾಂ ಬ್ರಹ್ಮ ವಿಚಾರ ಸಾರ ಪರಮಾಂ ಆದ್ಯಾಂ ಜಗದ್ವ್ಯಾಪಿನೀಂ ವೀಣಾ ಪುಸ್ತಕಧಾರಿಣೀಂ ಅಭಯದಾಂ ಜಾಡಂಧಕಾರಾಪಹಂ ಹಸ್ತೆ ಸ್ಫಾಟಿಕಮಾಲಿಕಾಂ ವಿದಧತೆ ಪದ್ಮಾಸನೆ ಸಂಸ್ಥಿತಾಂ ವಂದೇ ತಾಂ ಭಗವತೀಂ ಪರಮೇಶ್ವರೀಂ ಬುದ್ಧಿಪ್ರದಾಂ ಶಾರದಾಂ ಬುದ್ಧಿಪ್ರದಾಂ ಶಾರದಾಂ. ಕ್ಷೇತ್ರಾಧಿದೇವತೆ ಜಗದ್ಗುರು ಜಗದ್ವಂದೇ ಶ್ರೀ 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 ಸಿದ್ಧಾರೂಢಪ್ಪಂಗಳವರ ಪವಿತ್ರವಾದ ಚರಣಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಸ್ಥಿತಪ್ರಜ್ಞ ಮಹಾಮೌನಯೋಗಿ ಗುರುನಾಥ ಹರುಡಪ್ಪಂಗಳವರ ಪವಿತ್ರವಾದ ಚರಣಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಜಗದ್ಗುರು ಜಗನ್ವಂದೇ ನಡೆದಾಡು ದೇವರೆಂದೇ ಪ್ರಖ್ಯಾತಿಯಾದ ಶ್ರೀ ಶಿವಾನಂದ ಭಾರತಿ ಅಪ್ಪಂಗಳವರ ಪವಿತ್ರವಾದ ಚರಣಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಎನ್ನ ಕುಲದೇವರನ್ನೇ ಎನ್ನ ಆರಾಧ್ಯ ದೇವರನ್ನೇ ಎನ್ನ ಹೃದಯ ಮಂದಿರದೊಳಗಡೆ ಧ್ಯಾನಿಸುತ್ತಾ ವಿಷಯದಲ್ಲಿ ಭಾಗಿಯಾಗುವ ಸಜ್ಜನರೇ, ಭಗವದ್ಗೀತೆ ಅನ್ನುವಂತ ಒಂದು ನಮ್ದು ಹಿಂದೂ ಸನಾತನ ಆದಂತ ಒಂದು ಗ್ರಂಥ. ಭಗವದ್ಗೀತೆ ಕರ್ಮಕಾಂಡಲಿಂತ್ರ ಹಿಡ್ಕೊಂಡು ಜ್ಞಾನಕಾಂಡದೊಳಗೂ ಇದೆ, ಯುದ್ಧಲಿಂತ್ರ ಹಿಡ್ಕೊಂಡು ಸಮಾಪ್ತಿ ಆಗುವವರೆಗೂ ಇದೆ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಃ ಯುಯುತ್ಸವಃ ಮಾಮಕ ಪಾಂಡವಾ ಚೈವ ಕಿಮಕುರ್ವತ ಸಂಜಯ. ಪ್ರಥಮ ಶ್ಲೋಕ ಭಗವದ್ಗೀತೆದ. ಭಗವದ್ಗೀತೆ ಓದಿ ಅಧ್ಯಯನ ಮಾಡಿ ತಿಳಿದುಕೊಳ್ಳಿಕ್ಕೆ ಹತ್ತರಿಂದ ಹದಿನೈದು ವರ್ಷ ಬೇಕು ಬಾಂಧವ್ರಿ. ಯಾಕಂತಂದ್ರೆ ಭಗವದ್ಗೀತೆದೊಳಗಡೆ ಇದ್ದಂತ ಒಂದೊಂದು ಶ್ಲೋಕಗಳು ಅಗಾಧವಾದಂತ ಪಾಂಡಿತ್ಯವನ್ನು ಕೊಡ್ತೈತಿ, ಅಗಾಧವಂತ ಅಗಾಧವಾದಂತ ಜ್ಞಾನವನ್ನು ಕೊಡ್ತೈತಿ. ಭಗವದ್ಗೀತೆ ಅನ್ನುವಂತ ಒಂದು ಗ್ರಂಥ ಏನಿದೆ ಅಲ್ಲ, ಪೂಜನೀಯ ಗ್ರಂಥ ಅದು. ಯಾಕೆ ಪೂಜನೀಯ ಗ್ರಂಥ ಆಗಿದೆ ಅಂತಂದ್ರೆ, ನಾಲ್ಕು ವೇದಗಳು, ಉಪನಿಷತ್ತುಗಳು, ಶಾಸ್ತ್ರಗಳು, ಎಲ್ಲಾ ಕರ ಉಪನಿಷತ್ತುಗಳ ಸಾರ, ಎಲ್ಲಾ ವೇದಗಳ ಸಾರ ತಗೊಂಡು ಭಗವದ್ಗೀತೆ ಅನ್ನುವಂತ ಒಂದು ಗ್ರಂಥ ಸೃಷ್ಟಿ ಮಾಡಿದ್ದಾರೆ ಭಗವಂತ ಬಾಂಧವರಿ. ಅಂತ ಒಂದು ಭಗವದ್ಗೀತೆ ನಾವು ಅಧ್ಯಯನ ಮಾಡ್ಬೇಕಂತಂದ್ರೆ ಹತ್ತರಿಂದ ಹದಿನೈದು ವರ್ಷ ಬೇಕು. ಮತ್ತೆ ಇನ್ನೂ ಒಂದು ಒಂದು ಆಯುಷ್ಯನ ಹೋಗ್ಬೋದು ಅಂತ ನಾವು ಹೇಳ ಹೇಳಿ ಹೇಳ್ಬೋದು. ಯಾಕಂತಂದ್ರೆ ಭಗವದ್ಗೀತೆ ಅಂತ ಒಂದು ಗ್ರಂಥ ಅದು, ಅಂತ ಒಂದು ಸಾಧನೆ ಮಾಡುವಂತ ಒಂದು ಮಂತ್ರಗಳು ಸ್ತೋತ್ರಗಳು ಅದ್ರೊಳಗಡೆ ಇದೆ. ಜ್ಞಾನ ಜ್ಞಾನ ಮಾರ್ಗ, ಕರ್ಮಕಾಂಡ, ಉಪಾಸನ ಕಾಂಡ, ಭಕ್ತಿ ಕಾಂಡ, ಯೋಗ ಕಾಂಡ ಎಲ್ಲಾನು ಅದ್ರೊಳಗಡೆ ಇದೆ ಬಾಂಧವ್ರಿ. ಆ ಕಾರಣಕ್ಕ ಭಗವದ್ಗೀತೆ ಅಧ್ಯಯನ ಮಾಡಿ ಮಹಾನ್ ಪಂಡಿತರಾದಂತ ದೊಡ್ಡ ದೊಡ್ಡ ವಿದ್ವಾಂಸರು ಭಗವದ್ಗೀತೆಯ ಸಾರ ಅಂತ ಹೇಳಿ ಕೆಲವೊಂದು ಚಾಟ್ಗಳನ್ನು ಮಾಡಿದಾರ, ಪತ್ರಿಕೆಗಳನ್ನು ಮಾಡಿ ಎಲ್ಲಾ ಕಡೆ ಹಾಕಿದಾರ. ಅದ್ರೊಳಗಿಂದ ಆ ಭಗವದ್ಗೀತೆಯ ಸಾರದೊಳಗಿಂದ ಒಂದು ಒಂದು ಎಂಟು ನುಡಿಗಳದು ಬಾಂಧವ್ರಿ. ಅದ್ರೊಳಗಿಂದ ಒಂದೊಂದು ನುಡಿ ನಾವು ಅರ್ಥ ಮಾಡ್ಕೊತ ಹೋದ್ರ ಏನಪ್ಪಾ ಇದು ಜೀವನ ಅಂತ ಅನ್ಸ್ಬಿಡ್ತೈತಿ. ಇಷ್ಟೇ ಐತಪ್ಪ ಈ ಜೀವನ, ಹುಟ್ಟೈತಿ ಏಪ್ಪ ಹುಟ್ಟೈತಿ ಅಂತ ಹೇಳಿ ನಮಗ ಅಷ್ಟ ಗೊತ್ತೈತಿ. ಆದ್ರ ಸಾಯುದು ಗೊತ್ತಿ ಗೊತ್ತೈತಿ. ಅದ್ರ ನಡಕ್ ಏನೈತಿ? ಆವ ಬಂದಿದ್ದು ಬತ್ತಲೆ, ಹೋಗುವುದು ಬತ್ತಲೆ, ಬಂದು ಹೋಗುವ ನಡಕ ಬರೀ ಕತ್ತಲೆ. ಆ ಕತ್ತಲೆ ಆಗಿರುವಂತ ನಡಕ್ ಏನೈತಲ್ಲ ಅದು ಬೆಳಕನ್ನು ಮಾಡ್ಕೋಬೇಕು ಬಾಂಧವ್ರಿ. ನಾವು ಏನ್ ಬೆಳಕ್ ಮಾಡ್ಕೋಬೇಕು? ಬಂದಿದ್ದು ಯಾಕೆ? ಕಾರಣ ಇಲ್ಲಾರ್ದ ನಾವು ಧಾರವಾಡಕ್ಕೆ ಯಾರು ಹೋಗಲ್ಲ, ಕಾರಣ ಇಲ್ಲಾರ್ದ ನಾವು ಬಿಜಾಪುರಕ್ಕೆ ಯಾರು ಹೋಗಲ್ಲ, ಕಾರಣ ಇಲ್ಲಾರ್ದ ಈ ಸ್ಥಳದಿಂದ ಆ ಸ್ಥಳಕ್ಕೆ ಯಾರು ಹೋಗಂಗಿಲ್ಲ. ಕಾರಣ ಇಲ್ಲಾರ್ದ ಇಂಥ ಒಂದ್ ದೊಡ್ಡ ಶರೀರ ಪರಮಾತ್ಮ ಕೊಟ್ಟಿದ್ದಾನ ಬಾಂಧವ್ರಿ ನಮಗ. ಏನಕ್ಕೋಸ್ಕರ ಕೊಟ್ಟಿದ್ದಾನ? ಈ ಶರೀರ ಏನಾಗತ್ತ? ಇಲ್ಲೇ ನಷ್ಟ ಆಗತ್ತ. ನಾವು ತಿಳ್ಕೊಬೇಕು ಏನಕ್ಕೋಸ್ಕರ ಆ ಪರಮಾತ್ಮ ನಮ್ಗ ಈ ಶರೀರ ಕೊಟ್ಟಿದ್ದಾನ ಅಂತ ಹೇಳಿ. ಭಗವದ್ಗೀತೆದೊಳಗಡೆ ಎಲ್ಲ ಅರ್ಥ ಆಗತ್ತೆ. ಈ ಶರೀರ ಕೇವಲ ಇಲ್ಲೇ ನಷ್ಟ ಆಗಿ ಹೋಗುದೈತಿ, ಇದು ಬಾಧೆ ಹೊಂದುವಂತದ್ದೈತಿ. ಬಾಧೆ ಅಂದ್ರೆ ನಷ್ಟ ಆಗುವಂತದ್ದೈತಿ ಶರೀರ. ಈ ನಷ್ಟ ಆಗುವಂತ ಶರೀರದ ಮೇಲೆ ಮೋಹ ಇಟ್ಕೊಂಡು ನಾವೆಲ್ಲ ಏನ್ ಮಾಡ್ತೀವಿ ಗೊತ್ತಾ? ಮಾಡುದನ್ನು ಮಾಡ್ತೇವಿ, ಮಾಡ್ಲಾರ್ದು ಮಾಡ್ತೀವಿ. ಆ ಕಾರಣಕ್ಕೆ ಬಾಂಧವರೇ, ಇಂಥ ಒಂದು ಮಾನವ ಜನ್ಮ ಸಿಕ್ಕಿತ್ತ, ಎಂತ ಮಾನವ ಜನ್ಮ, ಇಂಥ ಮಾನವ ಜನ್ಮ ಕೆಡಿಸಿ ಬಿಟ್ಟಿರಲ್ಲಪ್ಪ ಅಂತ ಹೇಳಿ ಮಹಾತ್ಮರು ಹೇಳ್ತಾರೆ. ಇಂಥ ಒಂದು ಮಾನವ ಜನ್ಮ ಹಿಡ್ಕೊಂಡು ನಾವು ಏನೆಲ್ಲ ಮಾಡ್ಬೋದು ಸಾಧನೆ. ಇಂಥ ಮಾನವ ಜನ್ಮ ಹಿಡ್ಕೊಂಡು ನಾವು ಸದ್ಮಾರ್ಗವನ್ನು ಸಜ್ಜನವನ್ನು ಮಾಡ್ಕೊಂಡು ಸದ್ಮಾರ್ಗವನ್ನು ತಿಳಿದುಕೊಂಡು ನಾವು ಸಜ್ಜನರಾಗ್ಬೇಕು ಬಾಂಧವರಿ. ಭಗವದ್ಗೀತೆದೊಳಗಿನ ಈ ಸಾರಗಳು, ನಾನು ಎಂಟು ಸಾರಗಳು ಇವತ್ತಿನ ದಿವಸ ನಿಮ್ ಕಡೆ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಎಂಟು ಸಾಲುಗಳು ತಿಳಿದ ಮೇಲೆ ನಮಗ ಅನುಭವ ಬರ್ತೈತಿ. ಏನಂತ ಹೇಳಿ, ಯಪ್ಪ ಇಷ್ಟ ಐತಾ ಜಗತ್ತು, ಇಷ್ಟ ಐತಾ ಜೀವನ, ಇಷ್ಟ ಐತಾ ಇದು ಪ್ರಪಂಚ ಅಂತ ನಮಗ ಅನ್ಸಕ್ ಸ್ಟಾರ್ಟ್ ಆಗ್ಬಿಡ್ತೈತಿ. ಯಾಕಂತ ಹೇಳಿದ್ರ ನಾವು ಏಪ್ಪ ಬಾಳ ಐತಿ ಪ್ರಪಂಚದೊಳಗಡೆ, ಬಾಳ ಐತಿ, ಅದು ಐತಿ, ಇದೈತಿ, ಪಾಯ್ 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 ಬಾಳಷ್ಟು ನಾವು ಅಗಾಧವಾದಂತ ಒಂದು ಕನಸು ಕಟ್ಕೊಂಡ್ಬಿಟ್ಟಿರ್ತೀವಿ, ಹಿಂಗೈತಿ ಹಂಗೈತಿ ಅಂತ ಹೇಳಿ. ಏನೂ ಇಲ್ಲ ಬಾಂಧವ್ರಿ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ.